ಸರ್ವರಿಗೂ ಶರಣು ಶರಣಾರ್ಥಿ. ಸ್ವಾಮೀಜಿಯವರ ಕಾಲದ ಕುರಿತು ಬಹಳ ಚೆನ್ನಾಗಿ ಹೇಳಿದ್ರು. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ನಮ್ಮ ಚಂದ್ರಶೇಖರ ಸ್ವಾಮೀಜಿಯವರು ಮಾತನಾಡಲಿಕ್ಕೆ ಹೇಳಿದಾಗ, ಇಲ್ಲ ನಾ ಕೇಳುವ ಆನಂದದಲ್ಲಿದ್ದೇನೆ ಅಂತ ಹೇಳಿದೆ. ಆದರೂ ಮಾತನಾಡಲಿಕ್ಕೆ ಹೇಳಿದ್ರು. ನನಗೆ ಸ್ವಾಮೀಜಿಯವ್ರ ಕಾಲದ ಬಗ್ಗೆ ಹೇಳಿದ್ದೆ. ಅದರ ಹಿನ್ನೆಲೆಯಲ್ಲಿ ಮತ್ತೆ ಫಗು ಹಳಕಟ್ಟಿಯವರ ಕಾಲದ ಪ್ರಜ್ಞೆ ಬಗ್ಗೆ ಸ್ವಲ್ಪ ವಿಚಾರವನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ನಮ್ಮ ಒಂದು ಪರಂಪರೆಯನ್ನು ಮರೆತರೆ ಏನಾಗ್ತೇವೆ, ಹೇಗಿದ್ದೇವೆ, ಇದನ್ನು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ.
ਕਰਵਾਉਣਾ ਉਹ ਬੈਂਕ ਸਟੇਟਮੈਂਟ ਦਾ ਕੈਸ਼ ਬੈਂਕ ਸਟੇਟਮੈਂਟ ਤਾਂ ਚਾਹੁੰਦੇ ਆ, ਉਹਨੂੰ ਦੇਣੀ ਹੈ। ਹਾਂ, ਉਹਨੂੰ ਦੇਣੀ ਨਹੀਂ।
ನಾನು ಭಾಳ ಕಡೆ ನೋಡ್ತೀನಿ, ಸ್ವಾಮೀಜಿಗಳು ಸ್ಟೋರಿ ಟೆಲ್ಲರ್ಸ್ ಆಗ್ತಾ ಇದ್ದಾರೆ.
ਗਿਆ ਮੇਰੇ ਨਾਲ ਉਹ ਕੁਲਦੀਪ ਵਕੀਲ ਕੋਲ ਜਿੱਥੋਂ ਆਪਾਂ ਅੱਗੇ ਗਏ ਸੀ ਕੋਲ
ಸ್ವಾಮೀಜಿಗಳು ಫ್ಯಾಕ್ಟ್ ಟೆಲ್ಲರ್ಸ್ ಆಗಬೇಕಾಗಿದೆ. ನಾವು ಫ್ಯಾಕ್ಟ್ ಟೆಲ್ಲರ್ಸ್ ಆಗ್ತಾ ಇಲ್ಲ.
ਹਾਂ, ਉਹਨੂੰ ਦੇ ਗਿਆ।
ಹೀಗಾಗಿ ನಮಗೆ ಫಗು ಹಳಕಟ್ಟಿ ಅಂಥವ್ರು,
ಅಲ್ಲಿ ಹಿಂದೆ ಯಾರು ಮಾತಾಡ್ಬೇಡ್ರಪ್ಪ.
ನಮ್ಮ ಸಿರಿಗೆರೆ ಶಿವಕುಮಾರ ಸ್ವಾಮಿಗಳಂಥವ್ರು, ಆಮೇಲೆ ಚಿತ್ರದುರ್ಗದ ಮೊನ್ನೆ 150 ವರ್ಷ ಏನು ಜಯದೇವ ಗುರುಗಳದ್ದು ಜನ್ಮದಿನ ಮಾಡಿದ್ರು, ಏನು ಅದ್ಭುತವಾಗಿ ಅವರು ಕಾರ್ಯಗಳನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ಈ ಫ್ಯಾಕ್ಟ್ ಟೆಲ್ಲಿಂಗು ಇದು ಬಹಳ ಕಡಿಮೆ ಆಗಿಬಿಟ್ಟಿದೆ. ನಮ್ಮ ಜನರಿಗೆ ಹೆಂಗೆ ಎಷ್ಟು ಚಟ ಬಿದ್ದುಬಿಟ್ಟಿದೆ ಅಂದರೆ, ನಾನು ನೂರಾರು 1,000 ಕಡೆ ಮಾತಾಡಿರ್ಬೇಕು. ಈ ಸ್ಟೋರಿ ಟೆಲ್ಲರ್ಸ್ ಸ್ವಾಮಿಗಳು ಬದಲಾಗಬೇಕಾಗಿದೆ.
ರೆಕಾರ್ಡ್ ಮಾಡ್ಕೊಂತ ನಿಂದು ಹೇಳ್ಬೇಕಾಗತ್ತೆ.
ಇದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೀನಿ ನಿಮಗೆ. ನನಗೆ ನನ್ನ ಇಡೀ ಜೀವನದಲ್ಲಿ ಮರೆಯಲಾರದ ಒಂದು ಇದು, ನಾನು ಫಗು ಹಳಕಟ್ಟಿಯವ್ರ ಬಗ್ಗೆ ಓದ್ತಾವಾಗ ಅವರು ಎಷ್ಟು ಕಷ್ಟಪಟ್ಟು ಶಿವಾನುಭವ ಪತ್ರಿಕೆ ನಡೆಸಿದ್ರು ಅನ್ನೋದನ್ನು ಹೇಳ್ತಾನೆ. ಅದೆಲ್ಲ ಭಾಳ ದೊಡ್ಡ ಕತೆ ಇದೆ, ಇರಲಿ. ಆದರೆ ಒಂದು ಘಟನೆಯನ್ನು ಹೇಳ್ತೀನಿ. ಅವರು ಎಲ್ಲ ಕಡೆ ಹಳ್ಳಿ ಹಳ್ಳಿಗೆ, ಪಟ್ಟಣಕ್ಕೆ, ಇನ್ನೊಂದು ಕಡೆ ಅವಾಗ ಎಲ್ಲೋ ಚಕಡಿಯಲ್ಲಿ ಕುಳಿತು ಯಾವುದೋ ಒಂದು ಹಳೆಯ ರೆಡ್ ಬೋರ್ಡ್ ಬಸ್ ಬರುವ ಮೊದಲಿನ ಕೆಲವೊಂದು ಬಸ್ಗಳಿದ್ದವು, ಹಳ್ಳಿ ಬಸ್ಗಳಿದ್ದವು. ಅಂದರೆ ನಾವು ಅದೇ ಒಂದು 10 ಮಂದಿನ ತುಂಬ್ಕೊಂಡು ಹೋಗೋದು. ಅಲ್ಲ ಹೋಗಿ ಅವರು ಏನು ಮಾಡ್ತಾಯಿದ್ರು ಅಂದರೆ ಚಂದಾದಾರರನ್ನು ಮಾಡ್ತಾಯಿದ್ರು. ಅವಾಗ ಅವರೊಂದು ಮಾತನ್ನು ಹೇಳ್ತಾರೆ, ನಾನು ಹೋದಲ್ಲೆಲ್ಲ ಎಷ್ಟೊಂದು ಐತಿಹಾಸಿಕ ಇಮಾರತುಗಳಿದ್ದು, ಅವುಗಳನ್ನು ನೋಡಲಿಕ್ಕೆ ಹೋದರೆ ನನ್ನ ಈ ಶಿವಾನುಭವ ಕಾರ್ಯದ ಕಾಯಕದ ಈ ಇದು ಸಮಯ ಅದಕ್ಕೆ ಕೊಟ್ಟಂಗೆ ಆಗ್ತದೆ ಅಂತ ಹೇಳಿ ನಾನು ಎಷ್ಟೋ ಅದ್ಭುತವಾದಂಥ ಒಂದು ಇಮಾರತುಗಳನ್ನು ನೋಡಲಿಕ್ಕೆ ನನಗೆ ಆಗಲಿಲ್ಲ ಅಂತ ಹೇಳ್ತಾರೆ. ನನ್ನ ಮೇಲೆ ಬಹಳ ಪರಿಣಾಮ ಇದು ಬೀರ್ತು. ಇದು ಕಾನ್ಸಂಟ್ರೇಷನ್ ಆಫ್ ಮೈಂಡ್, ಆ ಸಂಪೂರ್ಣವಾಗಿ ಏಕಚಿತ್ತ ಇದೆಯಲ್ಲ, ಇದನ್ನು ನಾನು ಯೋಚನೆ ಮಾಡಿದೆ, ಇದನ್ನು ಭಾಳ ಯೋಚನೆ ಮಾಡಿದೆ. ಮೊನ್ನೆ ಕೂಡ ಒಂದು ಬರದೆ ನಾನು, ಈ ಕಾಯಕ ಅನ್ನೋದಿದೆಯಲ್ಲ ಅದು ಒಂದು ಧ್ಯಾನಸ್ಥ ಸ್ಥಿತಿ ಅನ್ನೋದನ್ನು ನಾನು ಅವರಿಂದ ಕಲಿತೆ.
ಈ ಒಬ್ಬ ನೇಕಾರ ಧ್ಯಾನಸ್ಥ ಸ್ಥಿತಿಯಲ್ಲಿನೇ ಕಾಯಕ ಮಾಡ್ತಾನೆ. ಅದು ಹೋಗ್ಲಿ, ಒಬ್ಬ ಮೀನುಗಾರ ಒಂದು ಮೀನನ್ನು ಹಿಡಿಲಿಕ್ಕೆ ಕುಳಿತಾಗ ಧ್ಯಾನಸ್ಥ ಸ್ಥಿತಿಯಲ್ಲಿ ಅವನು ಇರ್ತಾನೆ. ಇಲ್ಲಿಗ ಅವನಿಗೆ ಆಗೋದಿಲ್ಲ. ಒಂದು ಸ್ವಲ್ಪ ಅಲ್ಲಿ ಆ ನಿಶ್ಶಬ್ದಕ್ಕೆ ಭಂಗ ಆದಾಗ ಆ ಮೀನು ಬರೋದಿಲ್ಲ, ಅವನು ಸುಮ್ಮನೆ ಕುಂತಿರೋದಿಲ್ಲ. ಅಂದ್ರೆ ಪ್ರತಿಯೊಬ್ಬ ಹಾಗೇನೆ ಸ್ವಾಮಿಗಳು ಧ್ಯಾನಸ್ಥ ಸ್ಥಿತಿಯಲ್ಲೇ ಇರಬೇಕಾಗ್ತದೆ. ಸ್ವಾಮೀಜಿಯವರು ಒಂದು ಮಾತು ಹೇಳಿದ್ರು, ಸಾಯುವ ಮೊದಲೇ ಸಾಯುವುದು. ಇದೇ ಬಸವ ತತ್ವ. ಕೂಡಲ ಸಂಗನ ಶರಣರು ಅಚ್ಚಲಿಂಗೈಕ್ಯರು ಅಂತ. ಅಚ್ಚಲಿಂಗೈಕ್ಯರು ಅಂದ್ರೆ ಏನು? ನಾವು ಐಹಿಕ ವಸ್ತುಗಳಿಂದ ಸಂಪೂರ್ಣವಾಗಿ ದೂರ ಉಳಿದು ಆ ಒಂದು ಲಿಂಗಾಂಗ ಸಾಮರಸ್ಯದ ಮನಸ್ಸಿನಲ್ಲಿದ್ದಾಗ ಇಡೀ ವಿಶ್ವಕ್ಕೆ ಅವರು ಮನೆಯಾಗಿಬಿಟ್ಟಿರ್ತಾರೆ. ಸಕಲ ಜೀವಾತ್ಮರ ಜೊತೆ ಅವರು ಇರ್ತಾರೆ. ಇದನ್ನೇ ಪೈಗಂಬರ್ ಹೇಳಿದ್ದಾರೆ. ನಾನು ಅದನ್ನು ಇಂಗ್ಲೀಷ್, ನಂಗೆ ಉರ್ದು ಬರಲ್ಲ, ಪರ್ಷಿಯನ್ನು ಅರೇಬಿಕ್ಕು ಬರೋದಲ್ಲ. ಆ ಓದ್ತವಾಗ ಒಂದು ಕಡೆ ಅವ್ರು ಹೇಳ್ತಾರೆ, ಅವ್ರದ್ದು ಹದೀಸ್ ಅಂದರೆ ವಚನಗಳು, ಅವ್ರ ಒಂದು ವಚನದಲ್ಲಿ ಬರ್ತದೆ, ಡೈ ಬಿಫೋರ್ you die ಅಂತ ಹೇಳಿ. ನೀನು ಸಾಯುವ ಮೊದಲೇ ನೀನು ಸಾಯಿ ಅಂದರೆ ಈ ಐಹಿಕ ವಸ್ತುಗಳ ಆಸೆಯಿಂದ ಹೊರಗಡೆ ಬಾ ಅಂತಲೇ ಅರ್ಥ. ಇದೇ ಅಚ್ಚಲಿಂಗೈಕ್ಯ ಪರಿಕಲ್ಪನೆ. ಈ ನಾನು ಏನಾಯಿತು, ಒಬ್ಬ ದೊಡ್ಡ ಮಠದ ಸ್ವಾಮಿಗಳು ಅವರು ತಮ್ಮ ಎಲ್ಲ ಶಿಷ್ಯರಿಗೆ ಒಂದು ವರ್ಕ್ಶಾಪ್ ಮಾಡಿದರು, ಒಂದು ಕಮ್ಮಟ ಏರ್ಪಡಿಸಿದ್ರು. ಆ ಏರ್ಪಡಿಸಿದಾಗ ಇದೆಲ್ಲ ಈ ಬದಲಾವಣೆ ಹೇಗಾಗ್ತದೆ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರು ನನಗೂ ಅಲ್ಲಿ ಮಾತನಾಡ್ಲಿಕ್ಕೆ ಕರೆದಿದ್ರು. ಆಮೇಲೆ ಎಲ್ಲರೂ ಕೊನೆಯ ದಿನ ಅದು ಸಮಾರೋಪ ಸಮಾರಂಭ ಇತ್ತು ಅದರದ್ದು. ನಾವು ನಮ್ಮ ಸಮಯಕ್ಕೆ ಹೋದೆವು ಅಲ್ಲಿ, ಅವರು ಎಲ್ಲ ವ್ಯವಸ್ಥೆ ಮಾಡಿದರು ಅಂತ ಇಟ್ಕೊಳ್ಳಿ. ಮುಂದೆ ಸ್ವಾಮೀಜಿಯವರು ಬರಲಿಲ್ಲ, ಭಾಳ ಲೇಟ್ ಮಾಡಿ ಅದು ಅವ್ರಿಗೆ ಕಾಯ್ತಾ ಇದ್ದೆವು, 5 ಗಂಟೆ 6 ಗಂಟೆ ಆದರೂ ಬರಲಿಲ್ಲ. ಮುಂದೆ ಅವ್ರದ್ದು ಕಾರ್ ಬಂತು. ಅವರು ಒಳ್ಳೆ ದೊಡ್ಡ ಕಾರೇ ಅದು, ಆದರೆ ಅದು ಖಾಲಿ ಬಂತು. ಅಷ್ಟೊತ್ತಿಗೆ ಎಲ್ಲ ಅವರು ಒಂದು ಸುಮಾರು 70-80 ಜನ ಸಾಧಕರು ಮತ್ತು ಅವರ ಶಾಖಾ ಮಠದ ಸ್ವಾಮಿಗಳೆಲ್ಲ, ಎಲ್ಲ ಯಂಗ್ ಸ್ವಾಮಿಗಳು. ಅವರು ನಮ್ಮ ಕಡೆ ಇದು ಚೂಡ ಅದೆಲ್ಲ ತಿನ್ಕೊಂತು, ಆಮೇಲೆ ಹಾಲು ಟೀ ಕುಡ್ಕೊತ ಕುಳ್ತಿದ್ರು, ಎಲ್ಲ ತಮಾಷೆ ಮಾಡ್ಕೊಂಡು ಕುಳ್ತಿದ್ರು. ಆ ಗಾಡಿ ಬಂದಾಗ ಅದು ಅವ್ರು ಇದ್ದಿದ್ದಿಲ್ಲ, ಸ್ವಾಮೀಜಿ ಇದ್ದಿದ್ದಿಲ್ಲ. ಆಮೇಲೆ ಆ ಡ್ರೈವರ್ಗೆ ಕೇಳಿದ್ರು, ಒಬ್ಬ ಸ್ವಾಮೀಜಿ ಕೇಳಿದ್ರು, ಇಲ್ಲ ಅವರು ಹಿಂದೆ ಇನ್ನೊಬ್ಬರು ಜೊತೆ ಬರ್ತಾ ಇದ್ದಾರೆ ಅಂತ ಹೇಳಿ.
ಅವ್ರು ಯಾರ ಜೊತೆ ಬರ್ತಾ ಇದ್ರಂದ್ರೆ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟ ಇಲ್ಲ. ಅವರ ಕಾರಿನ ಒಂದು ಟೈರ್ ಬೆಲೆ 5 ಲಕ್ಷ ರೂಪಾಯಿ. ಅದು ಎಂಥ ಕಾರ್ ಇರ್ಬೋದು ಯೋಚನೆ ಮಾಡಿ. ಆ ಕಾರ್ನಲ್ಲಿ ಸ್ವಾಮಿಗಳು ಬರ್ತಾ ಇದ್ರು. ಇದು ಖಾಲಿ ಕಾರು ಮುಂದೆ ಕಳಿಸಿದ್ರು. ಅವ್ರ ಮನೆಯಲ್ಲಿ ಪೂಜೆ ಇದೆ, ಪಾದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಏನೋ ಹೇಳಿದ್ರು. ಈ ಎಲ್ಲ ಈ ಅವ್ರು ಇರಲಿ, ಈ ಹೆಂಗ್ ಸ್ವಾಮಿಗಳು ಏನಂದ್ರು ಅಂದ್ರೆ, ಬೇರೆ ಸ್ವಾಮಿಗಳಿಗೆ ಹೇಳಿದ್ರು, ಇಲ್ಲ ಗಾಡಿ ಬಂತು ಬಾಡಿ ಬರಲಿಲ್ಲ ಅಂತ. ಅಂದ್ರೆ ಎಂಥ ನೈತಿಕ ಅಧಪತನ ನಮ್ಮ ಒಂದು ವ್ಯವಸ್ಥೆಯಲ್ಲಿ ಇದೆ ಅನ್ನೋದು ನನಗೆ ಬಹಳ ದುಃಖ ಆಯಿತು. ಇದು ನಂಗೆ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಬಾಡಿ ಬರಲಿಲ್ಲ, ಗಾಡಿ ಬಂತು ಬಾಡಿ ಬರಲಿಲ್ಲ ಅಂತ ಹೇಳಿ. ಅಂದರೆ ಇಂಥ ಶಿಷ್ಯರು, ಇಂಥ ಗುರುಗಳು ಎಲ್ಲಿಗೆ ಹೋಗ್ತಾ ಇದ್ದೇವೆ? ಇದು ನಮ್ಮ ಮುಂದೆ ದೊಡ್ಡ ಕಾಡ್ತಾ ಇದೆ. ಇದೇ ಕಾಲದ ಪ್ರಶ್ನೆ. ಅಲ್ಲಂ ಪ್ರಭುಗಳು ಒಂದು ಮಾತನ್ನು ಹೇಳಿದ್ದಾರೆ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ಆನು ಬೆರಗಾದೆನಯ್ಯ ಗುಹೇಶ್ವರ. ನಿಮ್ಮ ಕಾಲದ ಕಟ್ಟಳೆಯ ಕಲಿತನ ಅಂದ್ರೇನು ನೋಡಿ, ಇದು ಒಂದು ಅದ್ಭುತವಾದ ಪದಪ್ರಯೋಗ. ಕಾಯಿನೇಜ್ ಅಂತೇವೆ ನಾವು ಲಿಂಗ್ವಿಸ್ಟಿಕ್ಸ್ನಲ್ಲಿ, ಭಾಷಾ ವಿಜ್ಞಾನದಲ್ಲಿ. ಏನು ಒಂದು ಕಾಯಿನ್ ಮಾಡಿದ್ರು ಅಲ್ಲಂ ಪ್ರಭುಗಳು, ಕಾಲದ ಕಟ್ಟಳೆ. ಕಾಲದ ಕಟ್ಟಳೆ ಅಂದ್ರೆ ಏನು? ಲಾ ಆಫ್ the time. ಈ ಸಮಯಕ್ಕೆ ಒಂದು ಕಾನೂನಿದೆ, ಕಾಲಕ್ಕೆ ಒಂದು ಕಾನೂನಿದೆ. ಆ ಕಾನೂನು ಅರ್ಥ ಮಾಡ್ಕೊಳ್ದೇ ಇದ್ರೆ ನಮಗೆ ಬದುಕಲಿಕ್ಕೆ ಆಗೋದಿಲ್ಲ. ನಾವು ಸುಮ್ಮನೆ ಅದಕ್ಕೆ ಬಸವಣ್ಣವ್ರು ಹೇಳೋದು ಅಂಥವ್ರಿಗೆ ನಡೆವೆನ ನುಡಿವೆನ ಅಂತ ಹೇಳಿ, ಮಾತನಾಡುವ ಹೆಣ ನಡೆದಾಡುವ ಹೆಣ ಅಂತ ಹೇಳ್ತಾರೆ. ಈ ಕಾಲದ ಕಟ್ಟಳೆಯನ್ನು ಅರ್ಥ ಮಾಡ್ಕೊಳ್ಳೋದು ಇದೆಯಲ್ಲ, ಇದು ಬಹಳ ಮಹತ್ವದ್ದು. ಇವತ್ತು 12ನೇ ಶತಮಾನದ ವಚನಗಳು 21ನೇ ಶತಮಾನದ ಮೇಲೆ ಯಾಕೆ ಪರಿಣಾಮ ಬೀರ್ತಾ ಇದ್ದಾವೆ? ಇವತ್ತು ಆ ಕಾಲದ ಕಟ್ಟಳೆಯ ಲಾ ಆಫ್ the time ಇದೆಯಲ್ಲ, ಇವತ್ತು ವಚನಗಳಿಲ್ಲದೆ ನಮಗೆ ಬದುಕಲಿಕ್ಕೆ ಆಗದು ಅನ್ನುವ ಪ್ರಜ್ಞೆ ಕನಿಷ್ಠ ಪಕ್ಷ ಲಿಂಗಾಯತರಿಗಾದರೂ ಬರಬೇಕಾಗಿದೆ. ಇವತ್ತು ಸ್ವಾಮೀಜಿ ಬಂದರು, ಅದು ಒಂದು ಅವರು ಒಂದು ಆ ದೃಢ ನಿರ್ಧಾರ ಮಾಡಿದ್ರು. ಇವತ್ತು ಪುರಿ ನಮ್ಮ ಇದರಲ್ಲಿ ಬಾಲಿನಲ್ಲಿ ಸುರೇಶ್ ಅವರ ತ್ಯಾಗ ಅಂದ್ರೂ ನನಗೆ ಮರೀಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ನಾ ಹೇಳ್ತಾ ಇದ್ದೀನಿ. ಸುರೇಶ್ 5 ವರ್ಷದಿಂದ ನಾವು ಒದ್ದಾಡಿದ್ದೇವೆ, ಬಹಳ ಅಪಮಾನಕ್ಕೊಳಗಾಗಿದೆ. ಇಲ್ಲಿ ಸಮಯ ಇಲ್ಲ ಹೇಳಲಿಕ್ಕೆ. ಬಹಳ ಅಪಮಾನಕ್ಕೆ ನನಗೆ BP ಬಂತು ಅದರಲ್ಲಿ. ಇದು ಸುರೇಶ್ಗೂ ಗೊತ್ತಿದೆ, ಅವರು ಬಹಳ ಟೆನ್ಷನ್ ಮಾಡ್ಕೊಂಡ್ರು. ಈ ಎಲ್ಲ ಇಷ್ಟೆಲ್ಲ ಆಗಿ ಇವತ್ತು ಬಹಳ ಆನಂದದಿಂದ ನಾವು ಇದು ನಮ್ಮ ಮೂರನೇ ಈ ಪ್ರಯೋಗದ ಮೂರನೇ ಒಂದು ವಿಸಿಟಲ್ಲಿ ನಮಗೆ ಒಂದು ಒಂದು ಬಂದು ಬೆಳ್ಳಿ ಬೆಳಕಿನ ಕಿರಣ ನಮಗೆ ಸಿಕ್ಕಿದೆ. ಇದನ್ನ ನಾವಿವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಬಾಲಿಯವರು ಇದನ್ನು ಇಷ್ಟಪಡ್ತಾ ಇದ್ದಾರೆ ಅಂದ್ರೆ ನಾವು ಏನು ಇಷ್ಟಪಡ್ತಾ ಇದ್ದೇವೆ? ಇದನ್ನ ನಾವು ಈ ಕಾಲದ ಕಟ್ಟಳೆ ಇದೆಯಲ್ಲ, ಅದು ನಮ್ಮ ವಚನಗಳನ್ನು ಮುಂದೆ ತರ್ತಾ ಇದೆ. ವಚನಗಳಿಲ್ದೇನೆ ನಮ್ಮ ಜಗತ್ತು, ವಚನ ಅಂದರೆ ಕೇವಲ ನಮ್ಮ ಶರಣರ ವಚನಗಳಂತಲ್ಲ, ಜಗತ್ತಿನ ಎಲ್ಲ ದಾರ್ಶನಿಕರ ಮಾತುಗಳ ಜೊತೆ ನಮ್ಮ ವಚನಗಳನ್ನು ಮೇಲೆ ಅಂದ್ರೆ ಯಾವ ರೀತಿ ಅಂದರೆ, ಇವತ್ತು ಸಾಕ್ರಟೀಸೇ ಬರ್ತಾರಂತ ಇಟ್ಕೊಳ್ಳಿ, ಇವತ್ತು ಬುದ್ಧ ಬರ್ತಾರೆ, ಪೈಗಂಬರ್ ಬರ್ತಾರೆ, ಜೀಸಸ್ ಬರ್ತಾರೆ. ವಚನಗಳ ಶಕ್ತಿ ಎಂಥದ್ದಿದೆ ಅನ್ನೋದನ್ನು ಈ ಎಲ್ಲ ಸಮಾಜದ ಜನರಿಗೆ ತೋರಿಸಿದಾಗ ಅದರ ಅಂತರಾಳ ಒಂದೇ ಇದೆ ಅನ್ನೋದು ನಮಗೆ ಅದು ಗೊತ್ತಾಗ್ತದೆ. ಇದನ್ನು ನಾನು ಹೇಳಲಿಕ್ಕೆ ಈ ಒಂದು ಹಿನ್ನೆಲೆಯಾಗಿ, ಅಂದರೆ ಫಗು ಹಳಕಟ್ಟಿಯವರ ಜೀವನಕ್ಕೆ ಹಿನ್ನೆಲೆಯಾಗಿ ಇದನ್ನು ಅರ್ಥ ಮಾಡ್ಕೊಂಡ್ರೆ ಫಗು ಹಳಕಟ್ಟಿಯವರು ಅರ್ಥ ಆಗ್ತಾರೆ. ಫಗು ಹಳಕಟ್ಟಿಯವರು ತಮಗೆ ಆಶ್ಚರ್ಯ ಆಗ್ಬೋದು, ಅವರು 19ನೇ ಶತಮಾನದಲ್ಲೇ ಲಾಯರ್ ಆಗಿದ್ದವರು, ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ದವರು. ಅವರು ಧಾರವಾಡದವರು, ಬಿಜಾಪುರದಲ್ಲಿ ಬಂದು ಬಿಜಾಪುರದವರೇ ಅವರು ಆದರು. 1910ರಲ್ಲಿ BLD ಇವತ್ತು ಯೂನಿವರ್ಸಿಟಿ ಆಗಿದೆ, BLD association deemed university ಆಗಿದೆ. ಬಿಜಾಪುರ್ ಲಿಂಗಾಯತ್ ಡಿಸ್ಟಿಕ್ ಎಜುಕೇಷನ್ ಅಂತ ಇದು ಇತ್ತು. ಈಗ ಅದನ್ನೇನೋ ಮತ್ತೆ ಬದಲಾವಣೆ ಏನೋ ಮಾಡಿದ್ದಾರೆ, ಇರಲಿ. ಈ ಹೆಸರು ಮೊನ್ನೆ ಮೊನ್ನೆ ಬದಲಾವಣೆ ಮಾಡಿದ್ದಾರೆ ಕಳೆದ ವಾರ. ಅದನ್ನು ಒಂದು ದೇಶದ ಮಟ್ಟಕ್ಕೆ ಏನೋ ಇಲ್ಲ, ಶಬ್ದಗಳಿಂದ ದೇಶದ ಮಟ್ಟಕ್ಕೆ ಒಯ್ಲಿಕ್ಕೆ ಆಗಲ್ಲ. ಆದರೆ ಆ ಹಿರಿಯರು ಮಾಡಿದ್ದೇನಿದಲ್ಲ, 1910ರಲ್ಲಿ ಅವ್ರು ಮಾಡಿದ ಪ್ರಯತ್ನಗಳಿದ್ದಾವಲ್ಲ, ಅವರು ಅವರ ಕೊನೆಯ ದಿನಗಳನ್ನು ನಾನು ಬಾಲಕನಾಗಿದ್ದಾಗ ಬಹಳ ನೋಡಿದ್ದೇನೆ. ಯಾಕಂದರೆ ಅಲ್ಲಿ ಸಿದ್ದೇಶ್ವರ ಗುಡಿ ಅಂದರೆ ಸಿದ್ದರಾಮೇಶ್ವರ ಒಂದು ಗುಡಿಯನ್ನು ಕಟ್ಟಿದ್ದಾರೆ, ಎದುರುಗಡೆ ಅದು ಸಿದ್ದೇಶ್ವರ ಅರ್ಬನ್ ಬ್ಯಾಂಕ್ ಇದೆ. ಅವರು ಅವಾಗವಾಗ ಅಲ್ಲಿ ಬರ್ತಾಯಿದ್ರು. ನಮ್ಮ ಅಜ್ಜಿ ಸಿದ್ದೇಶ್ವರ ಗುಡಿ ಪಕ್ಕದಲ್ಲಿ ಒಂದು ಬೇವಿನ ಮರದ ಕೆಳಗಡೆ ಬಾಳೆಹಣ್ಣು ಮಾರ್ತಾಯಿದ್ಲು. ನಮ್ಮ ಸ್ಕೂಲಿಗೆ ಸಮೀಪ ಇತ್ತು. ಹೋದಾಗೆಲ್ಲ ಅಲ್ಲಿ ಹೋದರೆ ಒಂದು ಬಾಳೆಹಣ್ಣು ತಿಂದು ಮನೆಗೆ ಹೋಗೋದು, ಅದಕ್ಕೆ ಬಾಳೆಹಣ್ಣು ಸಂಬಂಧ ಹೋಗ್ತಿದ್ದೆ ನಾನು. ಹೀಗಾಗಿ ಹಳಕಟ್ಟಿಯವ್ರನ್ನ ನೋಡುವ, ಬಹಳಷ್ಟು ಸಲ ನೋಡುವ ಒಂದು ಅವಕಾಶ ನಂಗೆ ಸಿಕ್ತು. ಅವರು ಯಾವ ರೀತಿ ಬರ್ತಿದ್ರು ಅನ್ನೋದು ನನ್ಗೆ ಇವತ್ತಿಗೂ ಕಣ್ಣಿಗೆ ಕಟ್ಟಿದಾಗಿದೆ. ಅವರು ಆ ಗುಡಿ ಹತ್ತಿರ ಬರ್ತಾವಾಗ ನನಗೆ ಅವ್ರು ಯಾರು ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಅವ್ರದ್ದು ಈ ಕ್ಯಾನ್ವಾಸ್ ಶೂಸ್ ಇದ್ದು, ಈ ನಮಗೆ ಈ ನಮ್ಮ NCC ಮಕ್ಕಳಿಗೆ ಕೊಡ್ತಾರೆ, ನಮ್ಮದು ಜೂನಿಯರ್ NCC, ಅದೆಲ್ಲ ಕ್ಯಾನ್ವಾಸು ಅವೆಲ್ಲ ಹರಿದಿದ್ವು ಅವು. ಆಮೇಲೆ ಅವ್ರದ್ದು ದೋತ್ರ ಹರಿದಿತ್ತು, ಅವ್ರ ಶರ್ಟ್ ಹರಿದಿತ್ತು. ಆಮೇಲೆ ಅವ್ರ ಆ ಶರ್ಟ್ ಒಳಗಡೆ ಅದು ಇದು ಕ್ಲೋಸ್ ಕಾಲರ್ಡ್ ಇದು ಅದೆಲ್ಲ ಹರಿದಿತ್ತು.
ಮೇಲೆ ರುಮಾಲ್ ಸುತ್ತಕೊಂಡು ಅವ್ರು ಬರ್ತಾಯಿದ್ರು. ಇದು ಒಂದು ಮೆಟಫರ್ ಆಗಿ, ಅಂದರೆ ಒಂದು ರೂಪಕವಾಗಿ ನನ್ನ ಮನಸ್ಸಿನಲ್ಲಿ ಉಳಿದಿದೆ. ತುಂಬ ನಮ್ಮ ನಿರಕ್ಷರಿ ತಾಯಂದಿರು ಮತ್ತು ಜನರೆಲ್ಲ ಎಷ್ಟು ಪ್ರೀತಿ ಮಾಡ್ತಾಯಿದ್ರು ಅವರಿಗೆ. ಅವ್ರು ಬಂದಾಗೆಲ್ಲ ಕಾಲು ಬೀಳ್ತಾಯಿದ್ರು. ಅವರು ರಸ್ತೆ ದಂಡೆಯಿಂದ ಬರ್ತಾಯಿದ್ರು, ಅವ್ರೇನೂ ಮಾತಾಡ್ತಾ ಇದ್ದಿಲ್ಲ. ಎರಡು ಕೈಯಿಂದ ಈ ಆಶೀರ್ವಾದ ಅಂತ ತಿಳ್ಕೊಳ್ಳಿ, ಅಂದರೆ ಅವರು ಒಂದು ಹೀಗೆ ಮಾಡಿ ಭಾಳ ಪ್ರೀತಿಯಿಂದ ಮಾಡಿ ಮುಂದೆ ಹೋಗ್ತಾಯಿದ್ರು. ಭಾಳ ಪುಟ್ಟ ಪುಟ್ಟ ಹೆಜ್ಜೆಯನ್ನು ಇಡ್ತಾಯಿದ್ರು. ಹೀಗೆ ಮುಂದೆ ಒಂದಿನ ನಾನು 7ನೇ ಎತ್ತೆಗೆ ಬಂದಾಗ 1964ರಲ್ಲಿ ಅವರು ಲಿಂಗೈಕ್ಯರಾದ ಸುದ್ದಿ ಬಂತು. ಇಂಥವ್ರು ಅಂದರೆ ನಮ್ಮ ಇಡೀ ಬಿಜಾಪುರಲ್ಲಿ ಅದು ಸ್ವಲ್ಪ ಗೊತ್ತಿದ್ದವರು ಮಾತಾಡ್ತಾಯಿದ್ರು. ನನಗೆ ಅಲ್ಲಿ ಸಿದ್ದೇಶ್ವರ ಗುಡಿ ಹತ್ರ ಹೋದೆ ನಾನು. ಹೋದಾಗ ಅದು ಅವರ ಅಂತಿಮ ಯಾತ್ರೆ ನಡೆದಿತ್ತು. ಆಮೇಲೆ ಅಲ್ಲಿ ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಅನ್ನಿಸ್ತದೆ, ನಮ್ಮ ಇಡೀ ಇದು ನಾವು ಏನಂತಿದ್ದೇವೆ ಅವರಿಗೆ, ವಚನ ಪಿತಾಮಹ. ಆಮೇಲೆ ನಮ್ಮ BM ಸಿರವ್ರು ಹೇಳಿದ್ರು, ಒಂದು ಗೋಳ ಗುಮ್ಮಟಕ್ಕಿಂತಲೂ ದೊಡ್ಡದಾದಂಥ ಒಂದು ವ್ಯಕ್ತಿತ್ವ, ನಮಗೆ ಹಳಕಟ್ಟಿ ಗೊಮ್ಮಟ ಅಂತ ಎಲ್ಲ ಅಂದರು, ಎಲ್ಲ ಆಯಿತು. ಆದರೆ ಆ ಶವಯಾತ್ರೆಯಲ್ಲಿ ಒಂದು 100 ಜನನೂ ಇದ್ದಿದ್ದಿಲ್ಲ. ಇದು ನನಗೆ ಆ ಸಣ್ಣ ನನಗೆ ಮೊನ್ನೆ ಸ್ವಾಮೀಜಿಯವ್ರು ಕೇಳಿದ್ರು, ನಮ್ಮ ಸಾನಹಳ್ಳಿ ಸ್ವಾಮೀಜಿಯವ್ರು ಕೇಳಿದ್ರು, ಹೆಂಗೆ ನಿಮ್ಗೆ ಪ್ರಭಾವ ಆಯಿತು ಅಂದೇಳ್ಸಿಂದ. ನನಗೆ ಅಲ್ಲಿ ಸಹಜವಾಗಿ ಕೇಳಿದಾಗ ನನಗೆ ಹೇಳಲಿಕ್ಕಾಗಲಿಲ್ಲ, ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆಮೇಲೆ ಆ ಯಾತ್ರೆಯಲ್ಲಿ ನಾನು ಭಾಗವಹಿಸಿದ್ದೆ. ಮುಂದೆ ಅದು PLD association ಇದರಲ್ಲಿ ಅಲ್ಲಿ ಶವ ಸಂಸ್ಕಾರದ್ದು ಎಲ್ಲ ವ್ಯವಸ್ಥೆ ಮಾಡಿದರು. ಮಾಡಿದಾಗ ಅಷ್ಟಾದರೂ ನನಗೆ ಏನು ಅಂತ ಇವರು ಒಬ್ಬ ಮಹಾನುಭಾವ ಅನ್ನೋದೊಂದು ಬಿಟ್ಟರೆ ನನಗೆ ಅಂಥದ್ದು ಗೊತ್ತಿದ್ದಿದ್ದಿಲ್ಲ. ಆಮೇಲೆ ನಾನು ಹೀಗೆ ಹೋದೆ. ಅಲ್ಲಿ ಹೋದಾಗ ಮುಂದೆ ಆ ಕುಣಿಯಲ್ಲಿ ಪಾರ್ಥಿವ ಶರೀರವನ್ನು ಕೂಡಿಸಿದಾಗ ನಮ್ಮ ಮನೆ ಹತ್ತಿರದ ಒಬ್ಬ ಸ್ವಾಮಿ ಆ ತಲೆ ಮೇಲೆ, ಆ ಪಾರ್ಥಿವ ಶರೀರದ ತಲೆ ಮೇಲೆ ಕಾಲಿಟ್ಟರು. ಇದು ನನಗೆ ಬಹಳ ಬೇಸರ ಆಯಿತು. ಯಾಕಂದರೆ ಆ ಸ್ವಾಮಿ ನಮ್ಮ ಬಿಜಾಪುರದಲ್ಲಿ ನಾವು ಮೂರನೇತೆ ಇದ್ದಾಗ ಕೋಮುಗಲಭೆ ಹಬ್ಬಿಸಿದ್ದ. ಅದ್ರದ್ದೊಂದು ದೊಡ್ಡ ಕತೆ ಇದೆ, ಹೆಂಗೆ ಹಬ್ಬಿಸ್ದ, ಏನು ಮಾಡ್ದ ಅನ್ನೋದು. ಇಂಥ ಸ್ವಾಮಿ, ಇಂಥ ಮಹಾನ್ ವ್ಯಕ್ತಿ ತಲೆ ಶರೀರ, ಪಾರ್ಥಿವ ಶರೀರದ ಮೇಲೆ ಕಾಲಿಟ್ರಲ್ಲ ಅಂತ ಬೇಜಾರಾಯಿತು. ಮುಂದೆ ಅಲ್ಲಿ ಒಂದು ನಾಲ್ಕೈದು ಜನ ಮಾತನಾಡೋದು. ಅದರಲ್ಲಿ ಒಂದು ಅಂಜುಮನ್ ಕಾಲೇಜಿನ, ಅವ್ರ ಹೆಸರು ಮರ್ತಿದ್ದೇನೆ, ಅಡ್ಡ ಹೆಸರು ತಾಳಿಕೋಟಿ ಅಂತ. ಅವರು ತಾಳಿಕೋಟಿ ಪ್ರಿನ್ಸಿಪಾಲ್ರು ಮಾತಾಡಿದ್ರು, ಉರ್ದುನಲ್ಲಿ ಮಾತಾಡಿದ್ರು, ಅದ್ಭುತವಾಗಿ ಇವ್ರ ಬಗ್ಗೆ ಮಾತಾಡಿದ್ರು, ವಚನಗಳ ಬಗ್ಗೆ ಮಾತಾಡಿದ್ರು. ಅವತ್ತೇ ನಾನು ಒಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡಿದೆ, ನಾನು ಈ ದಾರಿ ಹಿಡಿಬೇಕು ಅಂತೇಳಿ. 1964ರಲ್ಲಿ ನಾನು ವಚನಗಳನ್ನು ಓದಲಿಕ್ಕೆ ಮತ್ತು ಪ್ರಯತ್ನ, ನನಗೇನು ಅರ್ಥ ಆಗ್ತಿದ್ರು ಓದಲಿಕ್ಕೆ ಪ್ರಯತ್ನ ಪಟ್ಟೆ. ಸಣ್ಣ ಸಣ್ಣ ಬುಕ್ಗಳೆಲ್ಲ ಸಿಗ್ತಾಯಿದ್ವು, ಓದೋದು ಅದೆಲ್ಲ ಶುರುವಾಯಿತು. ಇನ್ನು ಇವರಿಗೆ ತೀರ್ಕೊಂಡಾಗ, ಇವರು ಲಿಂಗೈಕ್ಯ ಆಗುವ ಮುನ್ನ ದಿನಗಳಲ್ಲಿ ಆದ ಕಷ್ಟಗಳಿದಾವಲ್ಲ, ಇದನ್ನ ಪ್ರತಿಯೊಬ್ಬ ಲಿಂಗಾಯತಲ್ಲ, ಪ್ರತಿಯೊಬ್ಬ ಮನುಷ್ಯನಾಗಿದ್ದವನು ಅರ್ಥ ಮಾಡ್ಕೋಬೇಕು. ಅವರು 30 ಸಂಸ್ಥೆಗಳನ್ನ ಹುಟ್ಟು ಹಾಕಿದ್ರು. 30 ಸಂಸ್ಥೆಗಳ ಸ್ಥಾಪನೆಗೆ ಅವರು ಕಾರಣ ಆಗಿದ್ರು. ಕೃಷಿಗೆ ಸಂಬಂಧಿಸಿದ್ದು, ಬರಗಾಲ, ಬಹಳ ದೊಡ್ಡ ಬರಗಾಲ ಬಿದ್ದಿತ್ತು, ಬರಗಾಲಕ್ಕೆ ಸಂಬಂಧಿಸಿದ್ದು. ಅತಿ ಆಂಟಿ ಫ್ಯಾಮಿನ್ ಬಂಗ್ಲಾ ಅಂತ ನೀವು ನೋಡ್ರಿ, ಅತಿ ಸುಂದರವಾದ ಕಟ್ಟಡ ಇದೆ. ಅದರದ್ದು ಅವರು ಕಾರ್ಯದರ್ಶಿ ಆಗಿದ್ರು. ಆಮೇಲೆ BLD association ಕಟ್ಟಿದ್ರು. ಇಂಥವು 30 ಸಂಘಟನೆಗಳನ್ನ. ಆಮೇಲೆ ನಮ್ಮ ಬಿಜಾಪುರದ ಅವರು ಮುನ್ಸಿಪಾಲ್ಟಿಯ ಅವರು ಅವಾಗ ಆ ಕಾಲದಲ್ಲಿ ಅಧ್ಯಕ್ಷರಾಗಿದ್ದರು. ಅವಾಗ ಮುನ್ಸಿಪಾಲ್ಟಿ ಇರ್ತಿತ್ತು, ಅಧ್ಯಕ್ಷರಾಗಿದ್ದರು. ಕನ್ನಡ ಶಾಲೆಗಳಿದ್ದಿದ್ದಿಲ್ಲ, ಎಲ್ಲ ಮರಾಠಿ ಇತ್ತು, ಕನ್ನಡಮಯ ಮಾಡಿದ್ರು. ಆಮೇಲೆ ಅವರು ಆಗ ನಮ್ಮ ಇದರಲ್ಲಿ ಅವಾಗ ಬಾಂಬೆ ಕರ್ನಾಟಕ, ನಮ್ಮ ಬಿಜಾಪುರ ಇದೆಯಲ್ಲ, ಅದು ಕರ್ನಾಟಕ, ನಾವು ಕರ್ನಾಟಕದಲ್ಲಿ ಇದ್ದಿದ್ದಿಲ್ಲ, ನಾವೆಲ್ಲ ಹುಟ್ಟಿದ್ದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರ ಬಾಂಬೆ ಗೌರ್ಮೆಂಟ್ ನಮಗೆ, ನಮ್ಮ ರಾಜಧಾನಿ ಬಾಂಬೆ ಇತ್ತು ಅವಾಗ. ಇವರು ಅಲ್ಲಿ ಆ ಕಾಲದಲ್ಲಿ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದರು. ಅವರು ನಮ್ಮ ಸ್ವಾಮೀಜಿಯವರು ಆಗಲೇ ಹೇಳಿದ್ರಲ್ಲ, ಅವರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಬೆಳಗಾವಿನಲ್ಲಿ ಇದ್ದಾಗ ಗಜೇಂದ್ರ ಗಡ್ಕರ್ ಅನ್ನೋರು ಅವರ ಅಸಿಸ್ಟೆಂಟ್ ಆಗಿದ್ದರು. ಮುಂದೆ ಇವರು ಅದನ್ನು ಬಿಟ್ಟು ಈ ವಚನ ಇದಕ್ಕೆ ಬಂದಾಗ ಅವರು ಆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೆಲಸವನ್ನು ಬಿಟ್ಟು ಕೂಡ ಇದಕ್ಕೆ ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡ್ರು. ಮುಂದೆ ಅವರ ಬಗ್ಗೆ ಗಜೇಂದ್ರ ಕಡೆಯವರು ಮುಂದೆ ಅವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆದರು. ಅವಾಗ ಒಂದು ಮಾತು ಹೇಳ್ತಾರೆ ಅವರು, ನಾನು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇವತ್ತು ಆಗಿರ್ಬೋದು, ನಾನು ಫಗು ಹಳಕಟ್ಟಿಯವರ ಅಸಿಸ್ಟೆಂಟ್ ಆಗಿದ್ದೆ, ಒಂದು ವೇಳೆ ಅವರು ಇದೇ ಇದರಲ್ಲಿ ಮುಂದುವರೆದಿದ್ರೆ ಅವರು ನನಗಿಂತಲೂ ಮೊದಲು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗ್ತಾ ಇದ್ರು ಅನ್ನೋ ಮಾತನ್ನು ಅವ್ರು ಹೇಳೋದು. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದೆಲ್ಲದಕ್ಕಿಂತಲೂ ಇವರು ಉನ್ನತವಾಗಿದ್ದಾರೆ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಕ್ಕಿಂತಲೂ ಅವ್ರ ವ್ಯಕ್ತಿತ್ವ ಉನ್ನತ ಇದೆ. ಆದ್ರೆ ಹೇಳೋದಿಷ್ಟೇನೆ, ಅವರು ಉಪವಾಸ ವನವಾಸವನ್ನು ಅನುಭವಿಸಿ ಇದ್ದ ಮನೆಯನ್ನು ಮಾರಿ ಹಿತಚಿಂತಕ ಪ್ರೆಸ್ ಮಾಡಿ ಇವತ್ತೇನು ಅವರು ಎಂಥ ಸಂಗ್ರಹ ಮಾಡಿದ್ದಾರೆ. ಈ ವಚನಗಳನ್ನ ಇವತ್ತಿಗೂ ನಾವು ಅದನ್ನ ಪರಿಷ್ಕರಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಎಷ್ಟೊಂದು ಯೂನಿವರ್ಸಿಟಿಗಳಿದಾವೆ, ಸಂಶೋಧನಾ ಕೇಂದ್ರಗಳಿದಾವೆ, ಮಠಗಳಿದಾವೆ, ಇವತ್ತಿಗೂ ಕೂಡ ಪರಿಷ್ಕರಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವ್ರು ಹೇಳಿದ್ದಾರೆ, ನನಗೆ ತಿಳಿದಿದ್ದು ನನ್ನ ಕಾಲದಿಂದ ಸಂಗ್ರಹ ಮಾಡಿದ್ದೇನೆ, ಅದರ ಪರಿಷ್ಕರಣ ಕಾರ್ಯ ಇದೆಲ್ಲ ಬಹಳ ಮಹತ್ವದಿದೆ. ಒಂದು ಕುರಾನ್ ಮೇಲೆ ಜಗತ್ತಿನಲ್ಲಿ ಇವತ್ತಿಗೂ ಸಂಶೋಧನೆಗಳಾಗ್ತಾ ಇದ್ದಾವೆ. ಇವತ್ತಿಗೂ ಇದು ಈ ಶಬ್ದದ ಅರ್ಥ ಹೀಗೆ ಅಂತ ಪೈಗಂಬರರು ನಿಮ್ಗೆ ಗೊತ್ತಿರಬೇಕು, ನಿರಕ್ಷರಿಗಳಾಗಿದ್ದರು. ಅವರಿಗೆ ಲಿಪಿ ಓದ್ಲಿಕ್ಕೆ ಬರ್ತಿದ್ದಿಲ್ಲ, ನಿರಕ್ಷರಿ, ಅವ್ರಿಗೆ ಶಾಲೆಗೆ ಹೋಗಿಲ್ಲ. ಆ ಮಾತುಗಳು ಎಷ್ಟು ಮಹತ್ವದಂದ್ರೆ ಇವತ್ತಿಗೂ ಕೂಡ 70-80 ವರ್ಷದ ಅವರೆಲ್ಲ ಸಂಶೋಧಕರು ಇವತ್ತು ಅಲ್ಲಿ ಒಂದು ದೊಡ್ಡ ಸಂಶೋಧನಾ ಸಂಸ್ಥೆ ಇದೆ. ಇವತ್ತಿಗೂ ನಮಗೆ ವಚನಗಳ ಬಗ್ಗೆ ಆಗಿಲ್ಲ, ವಚನಗಳ ಬಗ್ಗೆ ಸಂಶೋಧನೆ ಆಗೇ ಇಲ್ಲ ನನ್ನ ಪ್ರಕಾರ. ಯಾಕಂದ್ರೆ ಇದರ ಮಹತ್ವವನ್ನ ತಿಳ್ಕೊಳ್ಳಿಕ್ಕೆ ನಮ್ಮ ಕಡೆಯಿಂದ ಆಗ್ತಾ ಇಲ್ಲ. ಇದು ಫಗು ಹಳಕಟ್ಟಿಯವರಿಗೆ ನಾವು ಏನು ಗೌರವ ತೋರಿಸ್ಬೇಕಾಗಿತ್ತು ಅದನ್ನ ನಾವು ಮಾಡಲಿಲ್ಲ. ಯಾಕಂದ್ರೆ ಹಳಕಟ್ಟಿಯವರು ಇಷ್ಟೆಲ್ಲ ಯಾಕೆ ಇದು ಆಯ್ತು, ಆ ಮಗ ತೀರ್ಕೊಂಡಾಗ ಬಹಳ ದೊಡ್ಡ ಇದರ ಅದನ್ನ ಹೇಳಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಹಿಂಸೆ, ಅಷ್ಟು ಅವರು ಕಾಲು, ಅವ್ರ ಒಂದು ಕಾಲು ಮುರ್ಕೊಂಡು ಬಿದ್ದಾಗ ಕೂಡ ಅವರು ಇದೇ ಸಂಸ್ಕರಣೆ ಮಾಡ್ತಾ ಇದ್ರು. ನಮ್ಮ ಸದಾಶಿವ ಒಡೆಯರ್ ಅಂದೇಳಿಸಿಂದ ಕರ್ನಾಟಕ ಯೂನಿವರ್ಸಿಟಿದು ರಿಜಿಸ್ಟ್ರಾರ್ ಆಗಿದ್ರು. ಆ ಟೈಮ್ದಲ್ಲಿ ಇವರಿಗೆ ಡಿಲಿಟ್ ಗೌರವವನ್ನ, ಡಾಕ್ಟರ್ ಆಫ್ ಲಿಟ್ರೇಚರ್ ಅದನ್ನ ಕೊಟ್ಟಾಗ ಅವರು ಅವತ್ತು ಬಂದು ಇಲ್ಲಿ ನೀವು ತಾಡೋಲಿ ಎಷ್ಟು ಇದನ್ನ ಮಾಡ್ರಿ, ಇದನ್ನ ಬಿಟ್ರಂತೆ. ಈ ಡಾಕ್ಟರ್ ಆಫ್ ಲಿಟ್ರೇಚರ್ ತಲೆಗೆ ಇಲ್ಲ ಅವರಿಗೆ. ಮತ್ತೆ ಇದು ಎಷ್ಟು ಇದು ಅದಾವು, ಅದ್ರ ಹೆಂಗೆ ಸಂರಕ್ಷಣೆ ಮಾಡಿ ಇದನ್ನೆಲ್ಲ ಕೇಳ್ತಾ ಇದ್ರಂತೆ. ಆಮೇಲೆ ಎಲ್ಲ ಅವರಿಗೆ ಡಾಕ್ಟರ್ ಆಫ್ ಲಿಟ್ರೇಚರ್ ಎಲ್ಲ ಕೊಟ್ಟ ಮೇಲೆ ಊಟದ ಸಮಯದಲ್ಲಿ ಹೋಗಿ ಅವರು ಊಟಕ್ಕೆ ಕುಳಿತರಂತೆ ಎಲ್ಲರೂ. ಇವರು ಅವರು ಅದು ಕ್ಲೋಸ್ ಕಾಲರ್ಡ್ ಇದನ್ನ ಹಾಕೊಂಡು ಕೋಟ್ ಹಾಕೊಂಡು ಕುಳಿತರಂತೆ. ಅದಕ್ಕೆ ಸದಾಶಿವ ಒಡೆಯವ್ರವ್ರು ಹೇಳಿದ್ರಂತೆ, ಇಲ್ಲ ಇದನ್ನ ತೆಗೆದು ಕೋಟೆ ಊಟ ಮಾಡ್ತಾ ಇದ್ದೀರಲ್ಲ, ಇದು ಪ್ರಸಾದ ತಗೊಳ್ತಾ ಇದ್ದೀರಿ ನೀವು, ಇದನ್ನ ಚೇರ್ಗೆ ಇಡೀ ಸರ್ ಅಂತ ಹೇಳಿದ್ರಂತೆ. ಒಳಗೆ ಅಂಗಿ ಇಲ್ಲ ಅಂತ. ಅಂದ್ರೆ ಅಷ್ಟು ಹರಿದ್ಬಿಟ್ಟಿತ್ತು, ಆ ಅಂಗಿ ಎಲ್ಲ ಹರಿದಿದೆ, ಇರ್ಲಿ ಇರ್ಲಿ ಅಂತ. ಅಂದ್ರೆ ಈ ದೇಶದ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗುವ ಕೆಪಾಸಿಟಿ ಇರುವ ಮನುಷ್ಯನಿಗೆ ಒಂದು ಅಂಗಿ ಇರ್ಲಾರ್ದಂಥ ವ್ಯವಸ್ಥೆ ಬಗ್ಗೆ ನಾನು ಯೋಚನೆ ಮಾಡಿದ್ರೆ ಈ ಸಮಾಜದ ಬಗ್ಗೆ ನನಗೆ ಯಾವ ಭಾವನೆ ಬರ್ಬೋದು ಹೇಳಿ? ಇಷ್ಟು ದರಿದ್ರ ಸಮಾಜ ಇದು. ಭಾಳ ಬೇಸರದಿಂದ ಮಾತನ್ನು ಹೇಳ್ತಾ ಇದ್ದೀನಿ. ಇವ್ರಿಗೇನು ಅರ್ಥನೇ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಅವರು ನೇಕಾರ ಸಮಾಜದವರು.
ಫಗು ಹಳಕಟ್ಟಿಯವರು ನೇಕಾರ ಸಮಾಜದವರಾಗದೆ ಬಣಜಿಗರಾಗಿದ್ರೆ ಇದು ಆಗ್ತಿದ್ದಿಲ್ಲ. ಅವರು ನಮ್ಮ ಕಡೆ ಐನಾರು ಅಂತೇವಲ್ಲ, ಜಂಗಮರು ಅಂತ, ಅದು ಆಗಿದ್ರೆ ಇದು ಆಗ್ತಿದ್ದಿಲ್ಲ. ಈ ಎಳೆಯನ್ನ ಹಿಡ್ಕೊಂಡು ನೀವು ಅರ್ಥ ಮಾಡ್ಕೊಳ್ಳಿ, ನಮ್ಮ ಸಮಾಜದಲ್ಲಿ ಎಷ್ಟು ಜಾತೀಯತೆ ಇದೆ. ಸಿರಿಗೆರೆ ಶಿವಕುಮಾರ ಸ್ವಾಮಿಗಳು ಪ್ರಕಾಂಡ ಪಂಡಿತರಾಗಿದ್ರು, ನಮ್ಗೆ ಗೊತ್ತೇ ಇಲ್ಲ. ಅವ್ರು ಎಷ್ಟು ಕಷ್ಟಪಟ್ಟರು ಗೊತ್ತಿಲ್ಲ. ಆಮೇಲೆ ಅವರು ಈ ಸಮಾಜವನ್ನು ಎತ್ತಲಿಕ್ಕೆ ಮಾಡಿ ನನಗೆ ಯಾವ ಜಾತಿಗಳಿಲ್ಲ, ಯಾವ ಧರ್ಮನೂ ಇಲ್ಲ, ಮಾನವ ಧರ್ಮ ಒಂದೇ ಇರೋದು. ಆದರೆ ಅವ್ರ ಬಗ್ಗೆ ನನಗೆ ಗೌರವ ಇರೋದು ಯಾಕಂದರೆ ಈ ಸಮಾಜವನ್ನು ಎತ್ತಿದ್ರಲ್ಲ. ಆಮೇಲೆ ನಮ್ಮ ಜಯದೇವ ಜಗದ್ಗುರುಗಳು ಎತ್ತಿದ್ರಲ್ಲ ನೋಡಿ. ಜಯದೇವ ಜಗದ್ಗುರುಗಳಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಚಿತ್ರದುರ್ಗಕ್ಕೆ ಬಂದಾಗ 20-30 ಸಾವಿರಕ್ಕಿಂತ ಜಾಸ್ತಿ ಜನ ನೋಡ್ಲಿಕ್ಕೆ ಬರ್ತಾರೆ. ಆಮೇಲೆ ಆವಾಗ ದಿವಾನ್ರು ಮಿರ್ಜಾ ಇಸ್ಮಾಯಿಲ್ ಅವ್ರು ಇರ್ತಾರೆ. ಅವರು ರಾಜರ ಇದರ ಪ್ರಕಾರ, ಅವ್ರು ಹೇಳಿದ ಪ್ರಕಾರ 10,000 ರೂಪಾಯಿ ಕೊಡ್ತಾರೆ. ಆಮೇಲೆ 40,000 ರೂಪಾಯಿನ ಅವರು, ನೀವು ಒಂದಲ್ಲಿ ಲ್ಯಾಬ್ರೋಟ್ರಿ ಮಾಡ್ರಿ, ಸೈನ್ಸ್ ಲ್ಯಾಬ್ರೋಟ್ರಿ ಮೈಸೂರಿನಲ್ಲಿ ಮಾಡಿ ಅಂತ ಹೇಳಿಸಿಂದ ಜಯದೇವ ಜಗದ್ಗುರುಗಳು 40,000 ರೂಪಾಯಿ ಕೊಡ್ತಾರೆ. ಆ ರಾಜ 10,000 ಕೊಟ್ಟಾಗ ಒಬ್ಬ ಸ್ವಾಮಿ ಅವಾಗ ಅವರು ಚೆನ್ನಾಗಿ ಹೇಳ್ತಾರೆ, ಇದು ಭಕ್ತರ ಹಣ, ಭಕ್ತರಿಗೆ ಉಪಯೋಗ ಆಗಬೇಕು, ಸಮಾಜಕ್ಕೆ ಉಪಯೋಗ ಆಗಬೇಕು ಅಂತ ಹೇಳ್ತಾರೆ. ನಂದೇನಲ್ಲ, ನಾನು it's not my greatness ಅಂತ ಹೇಳ್ತಾರೆ. ಅವರು ಮುಸ್ಲಿಂ ಸಂಸ್ಥೆಗಳಿಗೆ ಹಣ ಕೊಟ್ಟಿದ್ದಾರೆ, ಜೈನ ಸಂಸ್ಥೆಗಳಿಗೆ ಹಣ ಕೊಟ್ಟಿದ್ದಾರೆ, ಕೆಳವರ್ಗದ ಸಂಸ್ಥೆಗಳಿಗೆ ಹಣ ಕೊಟ್ಟಿದ್ದಾರೆ, ದಲಿತರು ಮಠದೊಳಗೆ ಬರುವಂಥ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರು. ನಮಗೆ ಎಲ್ಲ ಮಠದಲ್ಲಿ ಏನು ಪೂರ್ವಜರು ಇದ್ರು, ಇಂಥ ಕೆಲಸ ಮಾಡಿದ್ದಾರೆ, ಅವರೆಲ್ಲರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಹಾಗೆ ಇವರೆಲ್ಲರ ಮಧ್ಯೆ ಕಲಶಪ್ರಾಯ ಆದವರು ನಮ್ಮ ಫಗು ಹಳಕಟ್ಟಿಯವರು. ಅವ್ರು ಆ ರೀತಿಯಾಗಿ ಯೋಚನೆ ಮಾಡಿದ್ರು. ನಿರಂತರವಾಗಿ ಧ್ಯಾನಸ್ಥ ಸ್ಥಿತಿಯಲ್ಲಿ ಇಡೀ ಬದುಕನ್ನ ಧ್ಯಾನಸ್ಥ ಸ್ಥಿತಿನಲ್ಲಿ ಅಚ್ಚ ಲಿಂಗೈಕ್ಯವಾಗಿ ಅವ್ರು ಕಳೆದವರು ಅಂದ್ರೆ ನಮ್ಮ ಫಗು ಹಳಕಟ್ಟಿಯವರು. ಅವ್ರು ಇಲ್ಲದೆ ಇದ್ರೆ ನಮಗೆ ಯಾರು ನಾಯಿ ಕೇಳ್ತಿದ್ದಿಲ್ಲ. I am using the word ನಾಯಿ. ಲಿಂಗಾಯತರಿಗೆ ನಾಯಿ ಕೇಳ್ತಿದ್ದಿಲ್ಲ. ಫಗು ಹಳಕಟ್ಟಿಯವರು ವಚನಗಳನ್ನ ಹೆಕ್ಕಿ ಹೆಕ್ಕಿ ತೆಗೆದು ನಮ್ಗೆ ಕೊಟ್ಟಾರಂತ ನಮಗೆ ಬಾಲಿಯಲ್ಲಿ ಮರ್ಯಾದೆ ಇದೆ. ನಾನು 17 ರಾಷ್ಟ್ರಗಳಲ್ಲಿ ಮಾತಾಡಿದ್ದೀನಿ, 17 ರಾಷ್ಟ್ರಗಳಲ್ಲಿ ಮರ್ಯಾದೆ ಸಿಕ್ಕಿದೆ ಬಸವಣ್ಣನಿಂದಾಗಿ, ವಚನದಿಂದಾಗಿ, ಫಗು ಹಳಕಟ್ಟಿಯವರಿಂದಾಗಿ. ಇಲ್ದಿದ್ರೆ ನನಗೆ ನಾಯಿ ಕೇಳ್ತಿದ್ದಿಲ್ಲ ಯಾರು, ನೆನ್ಪಿಟ್ಕೊಂಡೆ. ನಿಮಗೂ ಕೇಳ್ತಿದ್ದಿಲ್ಲ, ನನಗೂ ಕೇಳ್ತಿದ್ದಿಲ್ಲ. ಇವತ್ತು ನಾವೇನಾದರೂ ನಮ್ಮ ಮರ್ಯಾದೆ ಇದ್ರೆ ವಚನದಿಂದ, ಬಸವಣ್ಣವರಿಂದ, ಫಗು ಹಳಕಟ್ಟಿಯವರಿಂದ, ಜಯದೇವ ಜಗದ್ಗುರುಗಳಿಂದ, ನಮ್ಮ ಶಿವಕುಮಾರ ಸ್ವಾಮಿಗಳಿಂದ, ಇಂಥವ್ರಿಂದ. ಅದಕ್ಕೆ ನಾವು ಸ್ವಲ್ಪ ಈ ಕಡೆ ಇದನ್ನ ಮಾಡಿ ನಾ ಮತ್ತೆ ಹಿಂದೆ ಹೋಗ್ತೀನಿ.
ಗಾಡಿ ಬಂತು ಬಾಡಿ ಬರಲಿಲ್ಲ ಅನ್ನುವ ಮನಸ್ಥಿತಿಯಲ್ಲಿ ನಾವು ಇದ್ದೇವಲ್ಲ, ಇದಕ್ಕಿಂತಲೂ ನಾಚಿಕೆಗೆಟ್ಟ ವಿಚಾರ. ನಾ ಸ್ವಾಮಿಗಳ ವಿರುದ್ಧ ಮಾತಾಡ್ತಾ ಇಲ್ಲ, ಯಾರ ವಿರುದ್ಧ ಮಾತಾಡ್ತಾ ಇಲ್ಲ. ಅವರಿಗೆ ಅವರು ಶ್ರೀಮಂತನ ಮನೆಯಲ್ಲಿ ಪಾದ ಪೂಜೆನೂ ಅದು ಏನಾದರೂ ಮಾಡ್ಕೊಳ್ಳಿ, ನನಗದು ಪರ್ಸ್ನಲ್. ಆದರೆ ನಮ್ಮ ಈ ಯುವ ಸ್ವಾಮಿಗಳ ಮನಸ್ಥಿತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. It is very dangerous. ನೀವೇನೇನು ಕಲಿಸ್ತೀರಾ, ನಿಮ್ಮ ಸಮಾಜಕ್ಕೆ ಏನು ಕಲಿಸ್ತಾ ಇದ್ದೀರಾ? ಇವತ್ತೆಲ್ಲ ಯಂಗ್, ಇನ್ನು ಮುಂದೆ ಎಲ್ಲ ಯಂಗ್ ಸ್ವಾಮಿಗಳು ಹಳೆ ತಲೆಮಾರು ಹೋದ್ಮೇಲೆ ಈ ಮಠಗಳು ಏನಾಗ್ಬೋದು ಅನ್ನೋದು ಒಂದು ನನಗೆ ಎಷ್ಟು ಸಲ ಯೋಚನೆ ಬರ್ತಾ ಇದೆ. ಆದ್ದರಿಂದ ಭಕ್ತರು ಭಾಳ ಸ್ಟ್ರಾಂಗ್ ಆಗಬೇಕು. ಮತ್ತು ಕಾಲದ ಸಮಯದ ಎಲ್ಲ ಮಹತ್ವನ ಅರ್ಥ ಮಾಡ್ಕೋಬೇಕು. ಆಮೇಲೆ ಈ ಜ್ಞಾನವನ್ನು ರೀಡಿಂಗ್, ರೀ ರೀಡಿಂಗ್, ರೀ ರೀಡಿಂಗ್ ಮಾಡಬೇಕು. ಪ್ರತಿ ಕ್ಷಣದ್ದು ವಚನಗಳು, ನಾನು ಕೆಲವೊಂದು ವಚನಗಳನ್ನು 40 ವರ್ಷದಿಂದ ಓದಿದ್ರು ಇವತ್ತಿಗೂ ಹೊಸ ಹೊಸದನ್ನೇ ನಮ್ಗೆ ಹೇಳ್ತಾ ಇರ್ತವೆ. ಅವುಗಳನ್ನು ನಾವು ಅರ್ಥ ಮಾಡ್ಕೊಳ್ದೇನೆ, ಈ ಆನಂದ ಪಡೀದೇನೆ ಏನೂ ಮಾಡ್ಲಿಕ್ಕಾಗೋದಿಲ್ಲ. ಈ ಸ್ಟೋರಿ ಟೆಲ್ಲಿಂಗು ಕಾನ್ಸೆಪ್ಟ್ ಹೋಗಬೇಕು, ಫ್ಯಾಕ್ಟ್ಸ್ ಟೆಲ್ಲಿಂಗು ಕಾನ್ಸೆಪ್ಟ್ ಬರಬೇಕು. ಸರ್ವರಿಗೂ ಶರಣು ಶರಣಾರ್ಥಿ.
ರಂಜಾನ್ ದರ್ಗಾ ಅವರು ತುಂಬ ವಿವರವಾಗಿ ಹೇಳಿದರು. ನಾನು ಹೇಳಿದ್ನೆ, ನಾನು ಕೂಡ ಬಾಲ್ಯದಲ್ಲಿ ಅವರನ್ನು ನೋಡಿದ್ದೆ ಅಂತ. ಹಳಕಟ್ಟಿ ಅವರನ್ನು ರೂಪಿಸಿದಂಥ ತಮ್ಮಣ್ಣಪ್ಪ ಚಿಕ್ಕೋಡಿ ಅವರು, ಅವ್ರಿಗೆ ಹೆಣ್ಣು ಕೊಟ್ಟಂಥ ಮಾವ, ಅವರು ಕಟ್ಟಿದ ಸಂಸ್ಥೆಯಲ್ಲಿ ನಾನು ಉಪನ್ಯಾಸಕನಾಗಿ ಪ್ರಾಚಾರ್ಯನಾಗಿ ಕೆಲಸ ಮಾಡಿದ್ದೀನಿ. ಹಳಕಟ್ಟಿಯವ್ರ ಬಗ್ಗೆ ಹೇಳೋದು ಭಾಳ ಇದೆ, ಹಾಗೆ ತಮ್ಮಣ್ಣಪ್ಪ ಚಿಕ್ಕೋಡಿ ಅವ್ರ ಬಗ್ಗೆ ಕೂಡ ಹೇಳೋದಿದೆ. ಬಹುಶಃ ಈಗ ಸಮಯ ಆಗಿದೆ. ನಾನು ನಾಳೆ ನನಗೆ ಅವಕಾಶ ಕೊಡಿ ಸ್ವಾಮೀಜಿ, ನಾನು ಎಲ್ಲರಿಗೂ ಅದನ್ನು ನನಗೆ ಅರಿಕೆ ಮಾಡಿಕೊಳ್ಬೇಕಾಗಿದೆ. ಅದಕ್ಕೆ ಈ ವಚನಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಾವು ಇವತ್ತು ಏನು ನಮ್ಮ ಪರಿಸ್ಥಿತಿಯನ್ನು ಸುಧಾರಿಸಿಕೊಂಡಿದ್ದೀವಿ. ಬುದ್ಧಿ, ನಾನು ನಿಷ್ಠುರವಾಗಿ ಮಾತಾಡ್ತೀನಿ. ನಮ್ಮಲ್ಲಿ ಬಹಳಷ್ಟು ಜನ ವಚನೋಪಜೀವಿಗಳಾಗಿದ್ದಾರೆ. ನಡವಳಿಕೆಯಲ್ಲಿ ಅದನ್ನು ಅವರು ತೋರಿಸ್ತಾ ಇಲ್ಲ. ಆದರೆ ಈ ಹಳಕಟ್ಟಿಯವರು ಹೇಗಿದ್ರು ಅಂತ ಅನ್ನೋದಕ್ಕೆ ನಾನು ಬರೆದಂಥ ಒಂದು ಎರಡು ತ್ರಿಪದಿಗಳನ್ನು ಇಲ್ಲಿ ಹೇಳಿಬಿಡ್ತೀನಿ. ವಚನಗಳ ಎಷ್ಟಿದ್ದು, 280 ಕೋಟಿ ವಚನಗಳು ಅಂತ ವಚನಗಳಲ್ಲೇ ಹೇಳ್ತಾರೆ. ಅದರೊಳಗೆ ನಮಗೆ ಸಿಕ್ಕಿದ್ದೆಷ್ಟು ಅನ್ನೋದನ್ನು ನೋಡಿದರೆ ಕೇವಲ 22-23 ಸಾವಿರ ವಚನಗಳು. ಅದನ್ನು ನಾನು ಅಳಿದದ್ದು ಮುಕ್ಕೋಟಿ, ಉಳಿದದ್ದು ಒಕ್ಕೋಟಿ, ಅಳಿದದ್ದು ಮುಕ್ಕೋಟಿ, ಉಳಿದದ್ದು ಒಕ್ಕೋಟಿ, ಉಳಿದದ್ದು ಉಳಿಸಾಕ ಹೈರಾಣ, ಉಳಿದದ್ದು ಉಳಿಸಾಕ ಹೈರಾಣ ಹಳಕಟ್ಟಿ ಹಿತಚಿಂತಕ ಕಳೆದು ಉಳಿಸ್ಯಾನ. ಹೆಸರು ಫಕೀರ ಹಾನತ ಕುಬೇರ, ಹೆಸರು ಫಕೀರ ಹಾನತ ಕುಬೇರ, ಇವಾಗಿಂತ ಸಿರಿವಂತರ್ಯಾರಿಲ್ಲ, ಇವಾಗಿಂತ ಸಿರಿವಂತರ್ಯಾರಿಲ್ಲ ಜಗದಾಗ ವಚನದ ಗುಮ್ಮಟ ಬ್ಯಾರಿಲ್ಲ.
ಅಂತ ವಚನ ಗುಮ್ಮಟ ಹಳಕಟ್ಟಿಯವರ ಬಗ್ಗೆ ನಾವು ನಾಳೆ ಮತ್ತೆ ತಿಳ್ಕೊಳ್ಳೋಣ ಅಂತ ಹೇಳಿ.
ಇಲ್ಲಿವರೆಗೂ ಒಳಕಟ್ಟಿಯವರ ಬಗ್ಗೆ ಸವಿಸ್ತಾರವಾಗಿ ವಿಚಾರ ಮಾಡಿದಂತಹ ರಂಜಾನ್ ದರ್ಗರ್ ಅವರಿಗೆ ಅನಂತ ಶರಣಾರ್ಥಿಗಳು. ಸಮರ್ಥ ಗುರುವಿದ್ದು ಸ್ಪಷ್ಟ ಗುರಿ ಇದ್ದರೆ ಜಗತ್ತಿನಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ನಮ್ಮ ಮುಂದಿರುವಂಥ ಉದಾಹರಣೆ ಪೂಜ್ಯ ಪಂಡಿತಾರಾಧ್ಯ ಮಹಾಸ್ವಾಮಿಗಳವರು. ಮತ್ತೊಂದು ಮಾತನ್ನು ಹೇಳ್ತಾರೆ, ಗುರುವಿನ ಅಂತರಂಗ ಶಿಷ್ಯನ ಮುಖದಲ್ಲಿ ಕನ್ನಡಿಯ ರೂಪದಲ್ಲಿ ಕಾಣಿಸ್ತಾ ಐತೆ ಅಂತ. ಆಗಲೇ ಒಬ್ಬರು ಗುರುಗಳ ಬಗ್ಗೆ ಬಾಡಿ ಬಂತು ಗಾಡಿ ಬಂತು ಬಾಡಿ ಬರಲಿಲ್ಲ ಅಂತ ಹೇಳಿದ್ರಲ್ಲ, ಅಂತಹ ಗುರುಗಳ ಶಿಷ್ಯರಿರ್ಬೇಕು ಅವರು. ಸಮರ್ಥ ಗುರು ಇದ್ದು ಸ್ಪಷ್ಟ ಗುರಿ ಇರುವಂತಹ ಗುರುಗಳು ಯಾರು ಇದ್ದರೆ ಅದ್ರ ಪೂಜ್ಯ ಪಂಡಿತಾರಾಧ್ಯರು.
ಖಂಡಿತ.
ಏನಕ್ಕೆ ಅಂತಂದರೆ ನಮ್ಮ ಕಣ್ಣು ಮುಂದೆಗಳ ಸತ್ಯಗಳ ದರ್ಶನವಾದಾಗ ಆ ಸತ್ಯವನ್ನು ತೆಗೆದುಕೊಳ್ಳುವ ಮನಸ್ಥಿತಿಗಳು ನಮ್ಮಲ್ಲಿ ಇರಬೇಕಂತೆ. ಅದೇ ರೀತಿ ಪಾಗೋಳಕಟ್ಟೆಯವ್ರ ಬಗ್ಗೆ ಮಾತನಾಡಬೇಕಾದ್ರೆ ನನಗೊಬ್ಬರು ಲಿಂಗಾಯತ ಸಮಾಜದ ಸರ್ವಶ್ರೇಷ್ಠ ದಾಸೋಹಿ ಗುಬ್ಬಿ ತೋಟದಪ್ಪನವ್ರ ಬಗ್ಗೆ ನೆನಪಾಯಿತು. ಹತ್ರ ಬಂದಿರೋದ್ರಿಂದ ಗುಬ್ಬಿ ತೋಟದಪ್ಪನವ್ರ ಬಗ್ಗೆ ಮೇಲೆ ಮಾತನಾಡೋಣ. ಅದ್ಭುತವಾದ ವ್ಯಕ್ತಿತ್ವ ಆ ಮನುಷ್ಯನದು. ನಮ್ಮಲ್ಲೆಲ್ಲ ಜನಪದದಲ್ಲಾಗಲಿ ಸಹಜವಾಗಿ ಬೈತಿರ್ತಾರೆ, ಏನು ಗುಬ್ಬಿ ತೋಟದಪ್ಪನ ಅಷ್ಟಲು ನೀನು ಇಷ್ಟ ಬಂದಾಗ ಬರೋಕ್ಕೆ ಇಷ್ಟ ಬಂದಾಗ ಹೋಗ್ಲಿಕ್ಕೆ ಅಂತ. ಗುಬ್ಬಿ ತೋಟದಪ್ಪನವರ ಬದುಕು ಹೇಗಿತ್ತು, ಅವರ ಜೀವನದಲ್ಲಿ ಪಟ್ಟಂತಹ ಕಷ್ಟಗಳೇನು, ಕಡೆಯಲ್ಲಿ ಅವರ ಜೀವನದಲ್ಲಿ ಅನುಭವಿಸಿದಂಥ ಬಡತನ ಯಾವ ಮಟ್ಟಕ್ಕೆ ತೆಗೆದುಕೊಂಡೋಯ್ತು, ಒಂದು ದೊಡ್ಡ ವ್ಯವಸ್ಥೆಯನ್ನು ಕಟ್ಟಿದಂಥ ಮಹಾನುಭಾವ, ಎಲ್ಲವನ್ನ ಸಮಾಜಕ್ಕೆ ತ್ಯಾಗ ಮಾಡಿದಂಥ, ಕಡೆಗೆ ತಾನು ಕಟ್ಟಿದಂಥ ಕರಡಿಗೆಯನ್ನು ಸಮಾಜಕ್ಕೋಸ್ಕರ ದಾನ ಕೊಟ್ಟಂಥ ಮಹಾನುಭಾವನ ಬಗ್ಗೆ ನಾವು ನಾಳೆ ಚಿಂತನೆ ಮಾಡೋಣ. ಸುದೀರ್ಘವಾದ ಚಿಂತನೆಗಳನ್ನು, ನುಡಿ ದಾಸೋಹಗಳನ್ನು ಸಮರ್ಪಿಸಿದಂಥ ಎಲ್ಲ ಪೂಜ್ಯರೊಳಗೊಂಡಂಥ ಎಲ್ಲ ಹಿರಿಯರಿಗೆ, ಆತ್ಮೀಯರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನಮ್ಮ ಈ ಚಿಂತನೆಗಳಿಗೆ ಶುಭಾವಿರಾಮವನ್ನು ನೀಡುತ್ತೇವೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಸಮಯ ಹತ್ರಕ್ಕೆ ಬಂದಿದೆ. ನಾವು.